ನಮಸ್ತೆ ವೀಕ್ಷಕರೇ, welcome back to my channel Avigna creation. ಇವತ್ತಿನ ವಿಡಿಯೋದಲ್ಲಿ ನಾನು ಅತಿ ಸುಲಭವಾಗಿ ಅತಿ ಕಡಿಮೆ ಸಮಯದಲ್ಲಿ ತುಂಬ ಗ್ರ್ಯಾಂಡ್ ಲುಕ್ ಕೊಡುವಂತಹ ಒಂದು ಡಿಸೈನ್ ತೋರಿಸ್ತಾ ಇದ್ದೀನಿ. ಬಿಗಿನರ್ಸ್ ಕೂಡ ಜಸ್ಟ್ ಕ್ರೋಶ ಹಿಡಿಯೋಕ್ಕೆ ಬರುತ್ತೆ ಅನ್ನೋರು ಕೂಡ ಈ ಡಿಸೈನ್ನ ಟ್ರೈ ಮಾಡ್ಬೋದು. ಅಷ್ಟು ಸುಲಭವಾದಂತಹ, ಅಷ್ಟು ಬೇಗನೆ ಆಗುವಂತಹ ಮತ್ತು ಗ್ರ್ಯಾಂಡ್ ಲುಕ್ ಕೊಡುವಂತಹ ಡಿಸೈನು. ಬನ್ನಿ ಹಾಗಾದರೆ ನೋಡೋಣ ಹೇಗೆ ಅಂತ. ನೋಡಿ, ಮೊದಲಿಗೆ ನಾನು ಬಟ್ಟೆಗೊಮ್ಮೆ ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀನಿ, ನಾಟ್ ಹಾಕ್ಕೊಂಡಿದ್ದೀನಿ. ನಾಟಾಗಿ ಹಾಕ್ಕೊಂಡು ಚೈನ್ ಹಾಕ್ಕೊಳ್ಳೋಣ. ಟೂ ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಒಮ್ಮೆ ದಾರ ಸುತ್ತಕೊಂಡು ನಾವೆಲ್ಲಿ ಬಟ್ಟೆಗೆ ಲಾಕ್ ಮಾಡ್ಕೊಂಡ್ವಲ್ಲ, ಸಿಂಗಲ್ ಕ್ರೋಶ ಮಾಡ್ಕೊಂಡು ನಾಟ್ ಹಾಕ್ಕೊಂಡ್ವಲ್ಲ, ಅದ್ರ ಪಕ್ಕದಲ್ಲೇ ಒಂದು ಕಂಬ ಮಾಡ್ಕೊಳ್ಳೋಣ, ಅಂದರೆ ಡಬಲ್ ಕ್ರೋಶ ಮಾಡ್ಕೊಳ್ಳೋಣ. ಮತ್ತೆ ದಾರ ಸುತ್ಕೊಳ್ಳಿ ನೀಡಲ್ಗೆ, ಮತ್ತೆ ಎಲ್ಲಿ ಡಬಲ್ ಕ್ರೋಶ ಮಾಡಿದ್ದೀವೋ ಅದ್ರ ಪಕ್ಕದಲ್ಲಿ ಒಂದ್ರ ಪಕ್ಕದಲ್ಲಿ ಒಂದು ಕಂಬ ನೀಟಾಗಿ ಬರಲಿ. ದೂರ ದೂರನೂ ಬೇಡ, ತುಂಬ ಹತ್ರನೂ ಬೇಡ, ಒಂದ್ರ ಪಕ್ಕ ಒಂದು ಬರಬೇಕು, ಆ ರೀತಿ ಇರಬೇಕು. ಈ ರೀತಿ ಕಂಬ ಮಾಡ್ಕೋಬೇಕು. ನಾನಿಲ್ಲಿ 2 ಚೈನ್ನ ಕಂಬ ಅಂತ ಕನ್ಸಿಡರ್ ಮಾಡಿದ್ದೀನಿ. ಫಸ್ಟು ಸ್ಟಾರ್ಟಿಂಗಲ್ಲಿ 2 ಚೈನ್ ಹಾಕ್ಕೊಂಡ್ವಲ್ಲ, ಆ 2 ಚೈನ್ನ ಕಂಬ ಅಂತ ಕನ್ಸಿಡರ್ ಮಾಡಿ ಇನ್ನು 7 ಕಂಬಗಳನ್ನ ಹಾಕ್ಕೊಳ್ಳೋಣ. ಅದನ್ನು ಸೇರಿ 2 ಚೈನ್ ಸೇರಿ 8 ಕಂಬಗಳಾಗ್ತವೆ. ಜಸ್ಟು ಒಂದು ಡಬಲ್ ಕ್ರೋಶ ಕಂಬ ಹಾಕ್ಕೊಳ್ಳೋದು, ಬೀಡ್ ಹಾಕ್ಕೊಳ್ಳೋದು ಅಷ್ಟೇ. ತುಂಬ ಚೆನ್ನಾಗಿ ಕಾಣುತ್ತೆ ಡಿಸೈನ್. ಇಷ್ಟು ಸಿಂಪಲ್ಲಾದ ಡಿಸೈನ್ನ ಯಾಕೆ ಟ್ರೈ ಮಾಡಬಾರ್ದು ಅಂತ ನಾನು ಟ್ರೈ ಮಾಡಿದ್ದೀನಿ. ಕಂಬ ಮಾಡ್ಕೊಳ್ತಾ ಹೋಗೋದು. 7 8 ಕಂಬಗಳು ಆಗಲಿ. ಫಸ್ಟು 2 ಚೈನ್ ಸೇರಿ 8 ಕಂಬಗಳು, ಅದನ್ನು ಬಿಟ್ಟರೆ ಇನ್ನು 7 ಕಂಬಗಳನ್ನ ಹಾಕ್ಕೊಳ್ಳೋಣ. ನೋಡಿ, 8 ಕಂಬಗಳನ್ನ ಹಾಕ್ಕೊಂಡಿದ್ದೀನಿ ಈಗ ನಾನು. ಈಗ ಬೀಡ್ ತಗೊಳ್ಳೋಣ. ದಾರ ಮೇಲೆ ಮಾಡಿಕೊಂಡು ಒಂದು ರಿಂಗ್ ಬೀಡು, ರಿಂಗ್ ಬೀಡ್ ಒಳಗಡೆ ಒಂದು ರೌಂಡ್ ಬೀಡ್ ಎರಡನ್ನು ತಗೊಳ್ಳೋಣ. ಎರಡನ್ನು ಸೇರಿ ಥ್ರೆಡ್ಗೆ ಇನ್ಸರ್ಟ್ ಮಾಡೋಣ. ಥ್ರೆಡ್ಗೆ ಇನ್ಸರ್ಟ್ ಮಾಡಿ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಬಟ್ಟೆಗೆ ಬೀಡ್ ಲಾಕ್ ಮಾಡೋಣ. ಸಾರಿ, ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. ಸಾರಿ, ಡಬಲ್ ಕ್ರೋಶ ಮಾಡ್ಕೊಳ್ಳೋಣ. ನೀಡಲ್ ಮೇಲೆ ದಾರ ಸುತ್ಕೊಳ್ಳೋಣ. ಅಲ್ಲಿಂದ ನೇರವಾಗಿ ಬೀಡ್ ಲಾಕ್ ಆದಮೇಲೆ ನೇರವಾಗಿ ನೀಡಲ್ ಮೇಲೆ ಒಮ್ಮೆ ದಾರ ಸುತ್ತಕೊಂಡು ಡಬಲ್ ಕ್ರೋಶ ಕಂಬ ಮಾಡ್ಕೊಳ್ಳೋಣ.
ಮತ್ತು ಇಲ್ಲಿಂದ ಕಂಬ ಮತ್ತೆ ಕಂಟಿನ್ಯೂ ಆಗಬೇಕು. ಇಲ್ಲಿ ಇದನ್ನು ಸೇರಿ ನಾವು 8 ಕಂಬಗಳನ್ನ ಮಾಡ್ಕೋಬೇಕು. ನೋಡಿ ವೀಕ್ಷಕರೇ, ಇದಕ್ಕೆ ಎಕ್ಸ್ಪ್ಲೈನ್ ಮಾಡೋವಷ್ಟು ಕೂಡ ಏನೂ ಇಲ್ಲ, ಅಷ್ಟು ಈಸಿಯಾದಂತಹ ಡಿಸೈನು. ಸುಮ್ಮನೆ ಡಬಲ್ ಕ್ರೋಶ ಕಂಬ ಹಾಕ್ಕೊಳ್ತಾ ಹೋಗೋದು, ಅದೊಂಥರ ಲುಕ್ಕು ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಕಡಿಮೆ ಸಮಯದಲ್ಲಿ ಏನಾದರೂ ಯಾರಾದರೂ ಯಾವುದಾದ್ರೂ ಡಿಸೈನ್ ಟ್ರೈ ಮಾಡಬೇಕು ಅಂತ ಅಂದರೆ ಈ ಡಿಸೈನ್ನ ತುಂಬ ಟ್ರೈ ಮಾಡ್ಬೋದು. ಕುಚ್ಚು ಹಾಕಲಿಕ್ಕೆ ಮಾತ್ರ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಿಟ್ಟರೆ ನಮಗೆ ಡಿಸೈನ್ ಮಾಡಲಿಕ್ಕೆ ತುಂಬ ಬೇಗ ಆಗುತ್ತೆ. ಕುಚ್ಚು ನೀವೇನಾದರೂ ಇದು ಡಿಸ್ಟೆನ್ಸ್ ಜಾಸ್ತಿ ಬೇಕು ಅಂದರೆ 8 ಕಂಬಗಳು ಹಾಕ್ಕೊಂಡಿದ್ದೀವಲ್ಲ, ಅದ್ರ ಬದಲಿಗೆ 10 ಕಂಬಗಳು ಹಾಕ್ಕೊಳ್ಳಿ. ಅವಾಗ ಇನ್ನೂ ಬೀಡ್ ತುಂಬ ಒಂದು ಸ್ವಲ್ಪ ದೂರ ಬರುತ್ತೆ, ಇನ್ನೂ ಚೆನ್ನಾಗಿ ಕಾಣುತ್ತೆ. ನಾನಿಲ್ಲಿ 8 ಕಂಬಗಳು ಹಾಕ್ಕೊಂಡ್ನಲ್ಲ, ಅದ್ರ ಬದಲಿಗೆ ನೀವು ಇನ್ನೂ 2 ಕಂಬ ಎಕ್ಸ್ಟ್ರಾ ಹಾಕ್ಕೊಳ್ಳಿ, 10 ಕಂಬಗಳನ್ನ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿ ಕಾಣುತ್ತೆ ಡಿಸೈನು. ಇದಕ್ಕೆ ಒಂದು 400 to 450 charge ಮಾಡ್ಬೋದು. ಈಸಿ ಅಂದರೂ ಕೂಡ ಇದಕ್ಕೆ ಕುಚ್ಚು ಹಾಕೋದಕ್ಕೆ ಟೈಮ್ ತೊಗೊಳುತ್ತೆ. ಸೊ ಹಂಗಾಗಿ ಇದಕ್ಕೆ 400 to 450 charge ಮಾಡ್ಬೋದು. ಸೆಮಿ ಬ್ರೈಡಲ್ ಡಿಸೈನ್ ಆಗಿ ಇದನ್ನು ಹಾಕ್ಬೋದು. ನೋಡಿ, 8 ಕಂಬಗಳಾಯಿತು. 8 ಕಂಬಗಳಾದಮೇಲೆ ಈಗ ದಾರ ಮೇಲೆ ಮಾಡ್ಕೋಬೇಕು. ಮತ್ತು ಒಂದು ರೌಂಡ್ ಬೀಡು, ಒಂದು ರಿಂಗ್ ಬೀಡು, ಎರಡನ್ನೂ ರಿಂಗ್ ಬೀಡ್ ಒಳಗಡೆ ರೌಂಡ್ ಬೀಡ್ ಇನ್ಸರ್ಟ್ ಮಾಡಿ ಎರಡನ್ನೂ ದಾರಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಬೀಡ್ ಲಾಕ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನೀಡಲ್ ಮೇಲೊಮ್ಮೆ ದಾರ ಸುತ್ತಿ ಡಬಲ್ ಕ್ರೋಶ ಕಂಬ ಮಾಡ್ಕೊಳ್ಳೋಣ. ನಾವು ಯೂಶ್ವಲಿ ಯಾವಾಗಲೂ ಮಾಡ್ತೀವಿ ಡಿಸೈನ್ ಮಾಡ್ಬೇಕಾದ್ರೆ, ಆ ರಿಂಗ್ ಬೀಡ್ ಏನು ಹಾಕ್ಕೊಂಡಿದ್ದೀವೋ ರಿಂಗ್ ಬೀಡು ಫುಲ್ ಕವರ್ ಆಗಂಗೆ ವರ್ಕ್ ಮಾಡ್ತೀವಿ. ಇಲ್ಲಿ ರಿಂಗ್ ಬೀಡ್ಗೆ ನಾವು ಯಾವುದೇ ರೀತಿ ಥ್ರೆಡ್ ವರ್ಕ್ ಮಾಡಿಲ್ಲ. ಅದಕ್ಕೇನಿದ್ರೂ ಕುಚ್ಚಲ್ಲೇ ಕವರು, ಅರ್ಧ ಬೀಡು ಏನಿದೆಯೋ ಕೆಳಗಿನ ಭಾಗದ ಬೀಡು ಕಂಪ್ಲೀಟಲ್ಲಿ ಕುಚ್ಚಲ್ಲಿ ಕವರ್ ಆಗುತ್ತೆ. ಸೊ ಹಂಗಾಗಿ ಅದು ಒಂದು ಲುಕ್ಕು ಚೆನ್ನಾಗಿ ಕಾಣುತ್ತೆ, ಡಿಫ್ರೆಂಟ್ ಲುಕ್ ಬರುತ್ತೆ. ಮಾಮೂಲಿ ಥ್ರೆಡ್ ವರ್ಕ್ ಮಾಡಿರ್ತೀವಿ ಬೀಡ್ಗೆ, ತುಂಬ ಡಿಸೈನ್ಸ್ ಆಲ್ರೆಡಿ ಹಾಕಿರ್ತೀವಿ ಆ ಥರ ಡಿಸೈನ್ಸು. ಇದು ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಈ ಥರನೂ ಕೂಡ ಟ್ರೈ ಮಾಡಿದ್ದೀನಿ.
ನೋಡಿ, 8 ಕಂಬಗಳಾಯಿತು. ಈಗ ದಾರ ಮೇಲೆ ಮಾಡಿಕೊಂಡು ಮತ್ತೆ ಒಂದು ರಿಂಗ್ ಬೀಡು, ಒಂದು ರೌಂಡ್ ಬೀಡು, ರಿಂಗ್ ಬೀಡ್ ಒಳಗಡೆ ರೌಂಡ್ ಬೀಡ್ ಹಾಕ್ಕೊಂಡು ಎರಡನ್ನೂ ಸೇರಿಸಿ ನಾವು ದಾರಕ್ಕೆ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಬೀಡ್ ಲಾಕ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನೀಡಲ್ ಮೇಲೆ ಒಮ್ಮೆ ದಾರ ಸುತ್ತಕೊಂಡು ಡಬಲ್ ಕ್ರೋಶ ಕಂಬ ಮಾಡಿಕೊಂಡು ಕಂಟಿನ್ಯೂ ಮಾಡಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಈಸಿ ಇದೆ ಅಂತ. ಈಗ ಕಂಬ ಮಾಡ್ಕೊಳ್ತಾ ಹೋಗಬೇಕು. ಮತ್ತೆ ನಾವೇನಂದರೆ ಇದರಲ್ಲಿ ಗಮನಿಸಬೇಕಾದ್ದೇನು ಅಂದರೆ, ಆ ಡಬಲ್ ಕ್ರೋಶ ಕಂಬ ಮಾಡ್ತೀವಲ್ಲ, ಅದು ಈವನ್ನಾಗಿ ಬರಬೇಕು, ದೊಡ್ಡದು ಸಣ್ಣದು ಥರ ಮಾಡಬಾರ್ದು. ಆಮೇಲೆ ನಾವು ಬಟ್ಟೆಗೆ ನೀಡಲ್ ಚುಚ್ಚುತ್ತೀವಲ್ಲ, ಅದು ಕೂಡ ಈವನ್ನಾಗೆ ಹಾಕ್ಕೊಂಡಿರಬೇಕು, ಮೇಲೆ ಕೆಳಗೆ ಚುಚ್ಚಿರಬಾರ್ದು. ಆವಾಗ ಅದು ತುಂಬ ಲುಕ್ಕು ಚೆನ್ನಾಗಿ ಕಾಣುತ್ತೆ. ಆಮೇಲೆ ಕಂಬ ಕೂಡ ನಾವು ಒಂದು ಲೆಂತಿಯಾಗಿ ಒಂದು ಶಾರ್ಟಾಗಿ ಮಾಡಬಾರ್ದು, ಈವನ್ನಾಗಿ ಬರೋ ರೀತಿ ಮಾಡಿಕೊಂಡ್ರೆ ತುಂಬ ಫಿನಿಶಿಂಗ್ ನೀಟಾಗಿ ಚೆನ್ನಾಗಿ ಬಂತು ಅಂದರೆ ತುಂಬ ಲುಕ್ಕಾಗಿ ಕಾಣುತ್ತೆ. ಇದರಲ್ಲಿ ನಾವು ಗಮನಿಸಬೇಕಾದ್ದು ಅದೊಂದೇ ವಿಷಯ, ಅದನ್ನು ಟಿಪ್ಸ್ ಅಂತ ಅಂದ್ಕೊಳ್ಳಿ. ಜಸ್ಟ್ ಬಿಗಿನರ್ಸ್ ಕೂಡ ಇದನ್ನು ಟ್ರೈ ಮಾಡ್ಬೋದು. ಕ್ರೋಶ ವರ್ಕ್ ಗೊತ್ತಿದ್ದರೆ ಸಾಕು, ಈ ಡಿಸೈನ್ನ ಟ್ರೈ ಮಾಡ್ಬೋದು. ನೋಡಿ, ಜಸ್ಟ್ ಕ್ರೋಶ ವರ್ಕ್ ಗೊತ್ತಿರೋರು ಕೂಡ ಇಷ್ಟು ಗ್ರ್ಯಾಂಡ್ ಲುಕ್, ಗ್ರ್ಯಾಂಡ್ ಡಿಸೈನ್ ಮಾಡಿದ್ರು ಅನ್ನೋಂಗೆ ಆ ಥರ ಫೀಲ್ ಬರೋ ಥರ ಇರುತ್ತೆ ಡಿಸೈನ್, ಅಷ್ಟು ಚೆನ್ನಾಗಿ ಕಾಣುತ್ತೆ. ನೋಡಿ, ಎಂಟು ಕಂಬಗಳನ್ನ ಮಾಡಿಕೊಂಡು ಲಾಸ್ಟಿಗೆ ನಾವು ಫಿನಿಶ್ ಮಾಡ್ಕೊಳ್ಳೋಣ. ನೀವು ಸೀರೆ ಎಂಡಲ್ಲಾದರೂ ಕೂಡ ಇದೇ ರೀತಿ ಮಾಡ್ಕೋಬೇಕು, ಕಂಬ ಹಾಕ್ಕೊಂಡೆ ಫಿನಿಶ್ ಮಾಡ್ಕೋಬೇಕು. ಲಾಸ್ಟಿಗೆ ಜಸ್ಟ್ ಒಂದು ಚೈನ್ ಹಾಕ್ಕೊಂಡು ಥ್ರೆಡ್ ಕಟ್ ಮಾಡ್ಕೊಬಿಡೋಣ. ಥ್ರೆಡ್ ಕಟ್ ಮಾಡಿಕೊಂಡು ಆ ಲಾಸ್ಟಿಗೆ ಆ ಚೈನ್ ಏನು ಸಿಂಗಲ್ ಚೈನ್ ಹಾಕಿದ್ದೀವೋ ಅಲ್ಲಿಗೆ ಒಂದು ಸ್ವಲ್ಪ ಗಮ್ ಟಚ್ ಮಾಡಿದರೆ ಸಾಕು, ಅದು ಬಿಚ್ಕೊಳ್ಳಲ್ಲ. ಯಾಕಂದರೆ ಅದು ಡಿಸೈನು ಬಟ್ಟೆಗೆ ಲಾಕ್ ಮಾಡಿಲ್ವಲ್ಲ, ಹಾಗಾಗಿ ಹಾಗೆ ಫಿನಿಶಿಂಗ್ ನೀಟಾಗಿ ಕಾಣಬೇಕು ಅಂದರೆ ಆ ರೀತಿ ಮಾಡಬೇಕು. ನೋಡಿ, ಈಗ ಬೀಡನ್ನ ಕೆಳಭಾಗಕ್ಕೆ ನಾವು ಕುಚ್ಚು ಹಾಕೋಣ. ಕುಚ್ಚು ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ. ನೋಡಿ, ಈ ರೀತಿ ಕಾಣುತ್ತೆ. ಒಂದು ಸ್ವಲ್ಪ ಮಾಮೂಲಿ ಥ್ರೆಡ್ಗಿಂತ ಜಾಸ್ತಿ ತೊಗೊಂಡಿದ್ದೀನಿ ಕುಚ್ಚಿಗೆ ಥ್ರೆಡ್, ಯಾಕಂದರೆ ಅದು ಬೀಡ್ ಕೆಳಗಿನ ಭಾಗ ಎಲ್ಲ ಕವರ್ ಆಗಬೇಕಲ್ಲ, ಹಾಗಾಗಿ ಒಂದು 70 ಸ್ಟ್ರ್ಯಾಂಡ್ಸ್ ತೊಗೊಂಡಿದ್ದೀನಿ. ಆ ಡಬಲ್ ಮಾಡಿ ಹಾಕಿರೋದು. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.
ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Thank you for watching.